ನಿಜವಾಗ್ಲೂ ಹೇಳ್ಬೇಕಂದ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಕ್ಯಾಮ್ರಾ ಅಲ್ಲ ಪ್ರಾಬ್ಲಮ್ಮು. ಪ್ರಾಬ್ಲಮ್ ಏನಂದರೆ ನಿಮ್ಮ ಪೇಷನ್ಸು ಮತ್ತು ನೀವು. ಲೈಕ್ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನೀವು ಒಬ್ಬ ಯೂಟ್ಯೂಬರ್ ಆಗ್ಬೋದು. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಲೈಕ್ ನಾನು ಹೆಂಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಮತ್ತು ನೈಂಟಿ ನೈನ್ ಪರ್ಸೆಂಟ್ ಪೀಪಲ್ ಏನಕ್ಕೆ ಯೂಟ್ಯೂಬ್ನ ಕ್ವಿಟ್ ಮಾಡಿಬಿಡ್ತಾರೆ ಮಧ್ಯದೊಳಗೆ ಅಂತ. ನೀವೇನಾದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದರೆ ಮತ್ತು ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂದರೆ ಈ ವಿಡಿಯೋ ನಿಮಗೇನೆ. ಲೈಕ್ ಕಂಪ್ಲೀಟಾಗಿ ಎಂಡ್ವರೆಗೂ ನೋಡಿ. And from tomorrow you will be a YouTuber. ನಂಬ್ತೀರಾ ಇದನ್ನ? ಆಬ್ವಿಯಸ್ಲಿ ಲೈಕ್ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನೀವು ಒಬ್ಬ ಯೂಟ್ಯೂಬರ್ ಆಗ್ಬೋದು. ಸೊ ನೋಡಿ ಎಂಡ್ವರೆಗೂ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ welcome back to Sudh vlogs. ನಾನಂತ ಸೂಪರಾಗಿ, ನೀವು ಸೂಪರಾಗಿರ ಅಂತ ಅನ್ಕೊಂತೀನಿ. ಹಂಗೆ ಚೆನ್ನಾಗಿರಿ. ಮೇನಾಗಿ ಇವಾಗ ಬಂದ್ಬಿಟ್ಟು ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊಬಿಡ್ತೀನಿ. ಲೈಕ್ ಯಾವ ವ್ಲಾಗ್ಗಳಿಗೂ ಇಂಟ್ರೊಡ್ಯೂಸ್ ಮಾಡಿಲ್ಲ ನನ್ನ ನಾನು. ಸೊ ಬನ್ನಿ, let's introduce myself. My name is Sudarshan. ಆ ಥರ ಮಾಡಬೇಕಾ? <laughs> ಯು ಕೆ ಜಿ ಮತ್ತು ಪ್ರೀ ನರ್ಸರಿನೆಲ್ಲ ಮಾಡೋ ಥರ. ಸೊ ನನ್ನ ಹೆಸರು ಬಂದ್ಬಿಟ್ಟು ಸುದರ್ಶನ್ ಶೆಟ್ಟಿ ಅಂತ. ಬೇಸಿಕಲಿ ನಾನು ಬಂದು ಮೇಕಪ್ ಆರ್ಟಿಸ್ಟ್. ಸೊ ಈ ವಿಡಿಯೋಲಿ ಬಂದ್ಬಿಟ್ಟು ಲೈಕ್ ಹೆಂಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದು, ಲೈಕ್ ಹೆಂಗೆ ವ್ಲಾಗ್ ಸ್ಟಾರ್ಟ್ ಮಾಡೋದು, ಲೈಕ್ ಎಲ್ಲರಿಗೂ ಕನಸಲ್ವಾ ಅದು. ಸೊ ಬನ್ನಿ ಹೇಳ್ಕೊಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ನಿಮಗೆ. ಮತ್ತು ನಾನು ಬಂದು ಸೆವೆಂಟಿ ಡೇಸಿಂದ ಆಲ್ಮೋಸ್ಟ್ ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡಿದ್ದೀನಿ. ಲೈಕ್ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ, ಲೈಕ್ ಹೆಂಗೆ ರೀಚ್ ಆಗ್ತಿದೆ, ಲೈಕ್ ಹೆಂಗೆ ಹೋಗ್ತಿದೆ ವ್ಲಾಗ್ಸು, ಮತ್ತು ಹೆಂಗೆ ನಡೀತಿದೆ ನನ್ನ ಯೂಟ್ಯೂಬ್ ಜೀವನ. Because ಕಾಲೇಜ್ನ ಬಂದ್ಬಿಟ್ಟು ಡ್ರಾಪ್ ಮಾಡಿಬಿಟ್ಟಿದ್ದೀನಿ. ಏನು ಗೊತ್ತಾ ಖುಷಿ ವಿಷಯ, ಫೋರ್ತ್ ಸೆಮ್ಮು ಎಲ್ಲ ಪಾಸ್ ಆಗೈತೆ. ಬಟ್ that's fine, ನೋಡೋಣ ಮುಂದೆ ಯೋಚನೆ ಮಾಡೋಣ. ಬಟ್ ಒಂದು ಸಿಕ್ಸ್ ಮಂತ್ಸ್ ಬ್ರೇಕ್ ತೊಗೊತೀನಿ, ಕಂಪ್ಲೀಟ್ ಬ್ರೇಕ್ ಹೊಳ್ದಿರೋಣ ಇನ್ನು. ಸೊ ಬನ್ನಿ ನಿಮ್ಗೆ ಇವಾಗ ವಿಷಯ ಹೇಳ್ತೀನಿ, ಮೈನ್ ಟಾಪಿಕ್ಕಿಗೆ ಬಂದು ಮಾಡೋಣ. ಇವಾಗ ಮೈನ್ ಬಂದು ಫಸ್ಟು ಸ್ಟ್ರಗಲ್ ಬಗ್ಗೆ ಮಾತಾಡ್ಬಿಡ್ತೀನಿ. Because starting YouTube start ಮಾಡಿದ ತಕ್ಷಣ ಎಲ್ಲ ಏನು ಅನ್ಕೊತಾರೆ ಅಂದರೆ, ಲೈಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಪ್ರಾಫಿಟ್ ಬಂದ್ಬಿಡುತ್ತೆ, ಲೈಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಕಾಸು ನೋಡ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿಬಿಡ್ತಾರೆ, ಮತ್ತು ವ್ಯೂಸ್ ಹೋಗ್ಬಿಡುತ್ತೆ. That's not a thing. ಅದಂತೂ ಚಾನ್ಸೇ ಇಲ್ಲ. ಆ ಥರ ಏನಾದರೂ ತಲೆಯಲ್ಲಿ ಮಡಿಕೊಂಡಿದ್ರೆ ದಯವಿಟ್ಟು ಯೂಟ್ಯೂಬಿಗೆ ಬರಬೇಡಿ, ನಾನೇ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗೇ ಏನೂ ಆಗಲ್ಲ. ಇವಾಗ ಮಗು ಹುಟ್ಟಿದ ತಕ್ಷಣ ನಡೆಯುತ್ತಾ ಹೇಳಿ? ಹಾಗೇನೆ ಸ್ಟಾರ್ಟಿಂಗೇ ಎಲ್ಲನೂ ಆಗಬೇಕು ಅಂದರೆ it's not possible. ಏನೇ ಆದರೂ ಅಷ್ಟೇ, ನಿಮ್ಮ ಲೈಫೊಳಗೆ ಕಾಲಿಕ್ಕಿದ ತಕ್ಷಣ ಏನೂ ಆಗಲ್ಲ. It takes time. So time ತೊಗೊಳ್ಳಿ, ಸ್ಟಾರ್ಟ್ ಮಾಡಿ ಫಸ್ಟು, ಆಮೇಲೆ ಮುಂದಕ್ಕೆ ತಾನಾಗೆ ತಾನೇ ಫ್ಲೋ ಆಗುತ್ತೆ. ಬಟ್ ಟ್ರೂತ್ ಏನು ಗೊತ್ತಾ, ಇಲ್ಲಿ ಫಸ್ಟ್ ಒಂದು ಹತ್ತು ವೀಡಿಯೋಸ್ಗೆ ವ್ಯೂಸ್ ಇರಲ್ಲ, ಐದಾರು ವ್ಯೂಸು ಆ ಥರ ಇರುತ್ತೆ, ಇಲ್ಲ ಝೀರೋ ವ್ಯೂಸ್ ಇರುತ್ತೆ ಒಂದೊಂದು ಸತಿ. ಇಲ್ಲ ಅದೇ ನಮ್ಮ ವೀಡಿಯೋಗೆ ನಾವೇ ಲೈಕ್ ಮಾಡ್ಕೋಬೇಕು, ಆ ಥರ ಇರುತ್ತೆ ಪರಿಸ್ಥಿತಿ. ಫಸ್ಟ್ ಒಂದು ಹತ್ತು ವೀಡಿಯೋ, ಇಪ್ಪತ್ತು ವೀಡಿಯೋ ಲೈಕ್ ಹೇಳೋಕ್ಕಾಗಲ್ಲ ಅದು. ಮತ್ತು ಇನ್ನೊಂದು ಬಂದ್ಬಿಟ್ಟು ನಿಮ್ಮ ಫ್ಯಾಮಿಲಿ ಹೇಳ್ಬೋದು, ಏನು ಮಾಡ್ತಾನೆ ಇವ್ನು ಕಾಂಟೆಂಟ್ ಕ್ರಿಯೇಟರ್ ಆಗಿ, ಫೋನ್ ಹಿಡ್ಕೊಂಡು ಹೆಂಗೆ ಜೀವನ ಮಾಡಿಬಿಡ್ತಾನೆ.
ಆ ಥರ ಎಲ್ಲ ಬರುತ್ತೆ, that's fine, ಅದಲ್ಲ ಪ್ರಾಬ್ಲಮ್ಮು. ಲೈಕ್ ಹೇಳ್ಕೊಡ್ತೀನಿ ನಿಮಗೆ, ತಲೆ ಕೆಡ್ಸ್ಕೊಬಿಡಿ. ಲೈಕ್ ಎಂಡ್ವರೆಗೂ ನೋಡಿ, ಕಂಪ್ಲೀಟಾಗಿ ನೀವು ಯೂಟ್ಯೂಬರ್ ಆಗ್ತೀರಾ, ನಾನು ಗ್ಯಾರಂಟಿ ಕೊಡ್ತೀನಿ. ಈ ವಿಡಿಯೋ ಕಂಪ್ಲೀಟಾಗಿ ನೀವು ನೋಡಿದ್ರೆ like you can become a YouTuber. ಮೇಯ್ನಾಗಿ ಬಂದು step one, don't wait for the perfection. ಪರ್ಫೆಕ್ಷನ್ಗೆ ಕಾಯಬೇಡಿ. The step ಏನು ಅಂದರೆ, ಈ ಸ್ಟೆಪ್ ಬಂದು ನಿಮಗೆ ಪ್ರಾಪರ್ ಕ್ಯಾಮ್ರಾ ಬೇಡ, ಆರ್ ಪ್ರಾಪರ್ ಮೈಕ್ ಬೇಡ, ಅವ್ರ ಏನು ಸೆಟಪ್ ಬೇಡ, ಜಸ್ಟ್ ಒಂದು ಫೋನ್ ಸಾಕು ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ. ಮತ್ತು ಸ್ಟೆಪ್ ಟೂಗೆ ಹೋಗೋಣ, ಇಲ್ಲ ಸ್ಟೆಪ್ ಬಗ್ಗೆ ಇನ್ನೊಂಚೂರು ಡೀಟೇಲಾಗಿ ಹೇಳ. ಓಕೆ, ಸ್ಟೆಪ್ ಒನ್ ಬಗ್ಗೆ ನಾನು ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಲೈಕ್ ಫುಲ್ಲು ಕಾಂಪ್ಲಿಕೇಟ್ ಮಾಡ್ಕೊಬಿಡಿ ಎಲ್ಲನೂ. ಲೈಕ್ ಅದು ಬೇಕು ನನಗೆ, ಇದು ಬೇಕು, ಪರ್ಫೆಕ್ಟ್ ಬಾಡಿ ಬೇಕು, ಲೈಕ್ ಪರ್ಫೆಕ್ಟ್ ಸೆಟಪ್ ಬೇಕು ವ್ಲಾಗ್ ಮಾಡೋಕ್ಕೆ. That's not a stuff. ನಾನು ಸ್ಟಾರ್ಟ್ ಮಾಡಿದ್ದು ಫೋನಿಂದನೇ, ಇವಾಗಲೂ ಫೋನಲ್ಲೇ ಮಾಡ್ತಾಯಿದ್ದೀನಿ. ಆ್ಯಂಡ್ ಏನು ಗೊತ್ತಾ, ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಏನೋ ಅಪ್ಲೋಡ್ ಮಾಡಬೇಡಿ, ಅವ್ರೇನೋ ಸ್ಟಾರ್ಟ್ ಮಾಡಬೇಡಿ. ಎಲ್ಲನೂ ತುಂಬ ಟೈಮ್ ತೊಗೊಳುತ್ತೆ ಏನಾದರೂ ಮಾಡಬೇಕು ಅಂದರೆ ಲೈಫ್ ಒಳಗೆ. ಇದಕ್ಕೂ ಟೈಮ್ ಕೊಡಿ, ನಿಮ್ಮನ್ನೆಲ್ಲೋ ಕರ್ಕೊಂಡು ಹೋಗುತ್ತೆ, ಅದಕ್ಕೆ ನಾನು ಗ್ಯಾರಂಟಿ. That's what, ಅಷ್ಟೇ. ಆಮೇಲೆ ಮೇಯ್ನಾಗಿ the step to, ಒಂದೇ ಒಂದು ಟಾಪಿಕ್ ತೊಗೊಳ್ಳಿ ಯಾವುದಾದ್ರು. ಲೈಕ್ ಒಂದು ಜಿಮ್ ಆಗಿರ್ಬೋದು, ಒಂದು ಟ್ರಾವೆಲ್ ಆಗಿರ್ಬೋದು, ಇಲ್ಲ ಒಂದು ಅನ್ಬಾಕ್ಸಿಂಗು, ಯಾವ್ದಾದ್ರು ಒಂದನ್ನ ಸೆಲೆಕ್ಟ್ ಮಾಡಿ, ಓಕೆನಾ? That's what I suggest. Because ನಾನು ಬಂದು ಗೊತ್ತಲ್ಲ ನಿಮಗೆ, ಟ್ರಾವೆಲಿಂಗ್ ಆಯಿತು, ಲೈಕ್ ಎಲ್ಲನೂ ತೋರಿಸ್ತಾ ಇದ್ದೀನಿ ಅಂದ್ರೊಳಗೆ, ಟ್ರಾವೆಲಿಂಗ್, ಜಿಮ್ ಎಲ್ಲನೂ. Because ನಾನು ಬಂದು ಇವಾಗ ಮೋಟೋ ವ್ಲಾಗಿಂದ ಲೈಫ್ ಸ್ಟೈಲಿಗೆ ಸ್ವಿಚ್ ಆಗಿಬಿಟ್ಟೆ. Because ನಾನು ಡೈಲಿ because ನಾನು ಡೈಲಿ ಏನು ಮಾಡ್ತೀನಿ, ನನಗೆ ಅನ್ನಿಸ್ತು ನಾನು ಯಾಕೆ ಇದನ್ನ ಜನಕ್ಕೆ ತೋರಿಸ್ಬಾರ್ದು, ಲೈಕ್ ಅದರಿಂದ ಮೋಟಿವೇಶನ್ ಆಗುತ್ತೆ ಜನಕ್ಕೆ ಅಂತ ಎಲ್ಲ ನಂಗೆ ಅನ್ನಿಸ್ತದು. So I switch to lifestyle, because ಇವಾಗ ನಾನು ಎಲ್ಲ ತೋರಿಸ್ಬೋದು, ನಾನು ಟ್ರಾವೆಲಿಂಗಿಂದ ಹಿಡಿದು ಪ್ರತಿಯೊಂದು ತೋರಿಸ್ಬೋದು ಲೈಫ್ ಸ್ಟೈಲಿಗೆ ಸ್ವಿಚ್ ಆದರೆ. ಸೊ ನನ್ನ ಎಕ್ಸ್ಪೀರಿಯೆನ್ಸು ನಿಮ್ಮ ಮುಂದೆ ಇಡೋಣ ಅಂತ I switch to lifestyle ಅಷ್ಟೇ. That's what. ಮೇನಾಗಿ ಯಾವ್ದಾದ್ರು ಒಂದು ಟಾಪಿಕ್ ಚೂಸ್ ಮಾಡಿ ಅದ್ರ ಮೇಲೆ ವ್ಲಾಗ್ ಮಾಡ್ಕೊಂಡು ಹೋಗಿ, that's what I suggest. ಮತ್ತು the main thing ಅಂದರೆ ಸ್ಟೆಪ್ ತ್ರೀ, ಆಯಿತಾ? ಸ್ಟೆಪ್ ತ್ರೀಲಿ ಏನೇನು ಬರುತ್ತೆ ಅಂದರೆ, ಒಂದು ಕಡೆ ಮೋಟಿವೇಶನ್ ಇರುತ್ತೆ, ಇನ್ನೊಂದು ಕಡೆ ಕನ್ಸಿಸ್ಟೆನ್ಸಿ ಇರುತ್ತೆ. ಯಾವುದನ್ನು ಚೂಸ್ ಮಾಡ್ತೀರಾ ನೀವು? I go for consistency. ನೀವು ಯೂಟ್ಯೂಬರ್ ಆಗಿ ಏನಾದ್ರು ದೊಡ್ಡದಾಗಿ ಏನಾದರೂ ಮಾಡಬೇಕು ಅಂದರೆ ಗೋ ಫಾರ್ ಕನ್ಸಿಸ್ಟೆನ್ಸಿ, ಆಯಿತಾ? That's what the magic. ಏನಿಲ್ಲ, views ಬರಲಿಲ್ಲ ಅಂದರೂ ತಲೆ ಕೆಡ್ಸ್ಕೊಬೇಡಿ. ಅವ್ರು ಯಾರೋ ಏನೋ ಜಡ್ಜ್ ಮಾಡ್ತಾರೆ ಅದು ಇದು ಎಲ್ಲ ತಲೆಯಿಂದ ತೆಗ್ದಾಕಿ ಲೈಕ್ ಕನ್ಸಿಸ್ಟೆಂಟ್ ಆಗಿರಿ, ಆರಾಮಾಗಿ ಅಪ್ಲೋಡ್ ಮಾಡ್ಕೊಂಡು ಹೋಗಿ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ನಾನೇ ಇವಾಗ ಸೆವೆಂಟಿ ಡೇಸಿಂದ ಅಪ್ಲೋಡ್ ಮಾಡ್ತಿಲ್ವಾ? ಕೆಲಸನ ಇಷ್ಟಪಟ್ಟು ಮಾಡಿದ್ರೆ ಯಾವುದೂ ಕಷ್ಟ ಅನಿಸಲ್ಲ. That's what I believe. ಅದನ್ನೇ ನಾನು ನಂಬೋದು. ನಿಜವಾಗ್ಲೂ ಸಕ್ಸಸ್ ಬರೋದು ಅಂದರೆ That one question, views ಬರಲಿಲ್ಲ ಅಂದರೆ ನಾನು ವ್ಲಾಗ್ ಮಾಡೋದು ಬಿಟ್ಬಿಡ್ತೀನಾ? ವ್ಯೂಸ್ ಬರಲಿಲ್ಲ ಅಂದರೆ ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡಲ್ಲ, ಮಾಡಬೇಕಾ ಮಾಡಬಾರ್ದಾ? ಆ ಕ್ವಶನ್ಗಳಿಂದ ನಿಮ್ಮ ಸಕ್ಸಸ್ ಬರೋದು. Because ನಾನು ಅಷ್ಟೇ ಸ್ಟಾರ್ಟ್ ಮಾಡಿದಾಗ ಲೈಕ್ ಇವಾಗಲೂ ಅಷ್ಟೇ ವ್ಯೂಸ್ ಹೋಗ್ತಾ ಇಲ್ಲ, ಹಂಗಂತ ನಾನು ಏನು ಮಾಡ್ತೀನಿ, ಸ್ಟಾಪ್ ಮಾಡಿನಾ ಹೇಳಿ? From seventy days seventy days ಹೇಳಿಸ್ಕೊಂಡಿಲ್ಲ ಅಂದರೂ ಫ್ರಮ್ ಅಕ್ಟೋಬರ್ ನವಂಬರ್ ಅಕ್ಟೋಬರ್ ಎಂಡಿಂದ ಕಂಪ್ಲೀಟ್ ಡೈಲಿ ವ್ಲಾಗ್ಸ್ ಹಾಕ್ತೀನಿ ಟಿಲ್ ಟುಡೇ. ಇವತ್ತು ವ್ಲಾಗ್ ಅಪ್ಲೋಡ್ ಆಗಿದೆ, ಆಯಿತಾ? ಲೈಕ್ ಕನ್ಸಿಸ್ಟೆನ್ಸಿ ಅನ್ನೋದು ಬಂದ್ಬಿಟ್ರೆ ನೋ ಒನ್, ಯಾರೂ ನಿಮ್ಮನ್ನ ಮುಟ್ಟೋಕ್ಕಾಗಲ್ಲ, ಅಷ್ಟು ದೂರ ಕರ್ಕೊಂಡು ಹೋಗ್ಬಿಡುತ್ತೆ ಕನ್ಸಿಸ್ಟೆನ್ಸಿ ಅನ್ನೋದು. ಅದು ಯಾವುದೇ ಫೀಲ್ಡ್ ಒಳಗಾಗಿರಲಿ, ಏನೇ ಆಗಿರಲಿ, ಮೇಯ್ನು ಡಿಸಿಪ್ಲಿನು ಮತ್ತು ಕನ್ಸಿಸ್ಟೆನ್ಸಿ ಮ್ಯಾಟ್ರ್ ಆಗುತ್ತೆ ತುಂಬ. ಲೈಕ್ ಶಾರ್ಟಾಗಿ ಕಂಪ್ಲೀಟ್ ಮಾಡೀನಿ ಅನ್ಸುತ್ತೆ, ನಿಮ್ಗೆ ಅರ್ಥ ಮಾಡಿಸೀನಿ ಅನ್ಸುತ್ತೆ, ಲೈಕ್ ಹೆಂಗೆ ಸ್ಟಾರ್ಟ್ ಮಾಡೋದು ಏನು ಅಂತ. ಲೈಕ್ ಮೋಟಿವೇಶನ್ ಅನ್ನೋದಕ್ಕಿಂತ ಕೀಪ್ ಡಿಸಿಪ್ಲಿನ್ ಅಷ್ಟೇ ನಾನು ಹೇಳೋದು, ಮತ್ತು ನನ್ನ ಸಜೆಷನ್ ಅದು. If you want do something or if you want become a YouTuber, ನೀವೇನಾರು ಮಾಡಬೇಕು ಇಲ್ಲ ನೀವು ಯೂಟ್ಯೂಬರ್ ಆಗಬೇಕು ಅಂದರೆ ನನ್ನ ಸಜೆಷನ್ ಅದು ಅಷ್ಟೇ. ಈ ವಿಡಿಯೋ ನೋಡ್ತೀರಾ ಅಂದರೆ ಆಗಲೇ ಯೂಟ್ಯೂಬ್ ನಿಮ್ಮನ್ನ ಚೂಸ್ ಮಾಡಾಯಿತು. ಸೊ ಸ್ಟಾರ್ಟ್ ಮಾಡಿ, ಫೇಲ್ಯೂರ್ ಆಗಲಿ ಪರವಾಗಿಲ್ಲ, but the main stuff quit ಮಾಡಬೇಡಿ, ಆಯಿತಾ? ಬಿಡಬೇಡಿ ಏನೂ ಅರ್ಧಕ್ಕೆ, ಅದೇನೇ ಆಗಲಿ ಏನೇ ಆಗಲಿ what ever it is, ಅರ್ಧಕ್ಕೆ ಬಿಡಬೇಡಿ ಅಷ್ಟೆ. ಏನಾದರೂ ಸಾಧನೆ ಮಾಡೋಕೆ ಹೊರಟೀರಾ ಅಂದರೆ it's not like relationship ಅದು ಇದು, because ನಾನು ಅದಕ್ಕೆ ಎಂಟ್ರಿನೂ ಕೊಡಲ್ಲ, ಅದ್ರ ಬಗ್ಗೆ ನಿಮ್ಗೆ ಹೇಳೋದು ಇಲ್ಲ, ಆಯಿತಾ? ಅರ್ಧಕ್ಕೆ ಬಿಡಬೇಡಿ, ಕ್ವಿಟ್ ಮಾಡಬೇಡಿ. ಯಾಕೆ ಹೇಳೋಕ್ಕಾಗಲ್ಲ, ಮೇ ಬಿ ನೀವು ಲಾಸ್ಟ್ ಸ್ಟೆಪ್ ಒಳಗಿರ್ಬೋದು ನೀವು ಕ್ವಿಟ್ ಮಾಡಬೇಕಾದ್ರೆ. ಸೊ ಕ್ವಿಟ್ ಮಾಡಬೇಡಿ, ಟ್ರೈ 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 ಅಷ್ಟೇ. ಕ್ವಿಟ್ ಅನ್ನೋದು ಲೈಫ್ ಒಳಗೆ ಇರಬಾರ್ದು. ವಿನ್ ಆಗಿಲ್ಲ ಅಂದರೆ that's not an issue, try ಮಾಡಿ, ಲೆಸನ್ಸ್ ಕಲ್ತ್ಕೊಂಡು ಹೋಗ್ತೀರಾ ಟ್ರೈ ಮಾಡ್ತಾಯಿದ್ರೆ. ಸೊ ಏನಾದ್ರು ದೊಡ್ಡದಾಗಿ ಮಾಡ್ಬೋದು ಮುಂದಕ್ಕೆ. ಲೈಕ್ because base strong ಆಗೋದ್ರೆ ನಿಮ್ನ ಯಾರೂ ಅಲ್ಲಾಡ್ಸೋಕೆ ಕೂಡ ಆಗಲ್ಲ, once if your base is strong. ಅದೇ ಮೇನ್ ಬೇಕಾಗಿರೋದು. ಸೊ ಇಷ್ಟು ಹೇಳಬೇಕಾಗಿತ್ತು, because content creators ಬೇಕು ಮುಂದಕ್ಕೆ. ಇನ್ನು ಸೋಷಿಯಲ್ ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಅಂದರೆ ಧಾರಾವಾಹಿ, ಬಿಗ್ ಬಾಸ್ ಅದು ಇದು ಅನ್ನೋದಕ್ಕಿಂತ ಯೂಟ್ಯೂಬಿಗೆ ಬರ್ತಾರೆಲ್ಲ, ಏನೋ ಒಂದು ತಿಳ್ಕೊಳ್ಳೋಣ ಅಂತ. ಮೈನಾಗಿ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದ್ರೆ ಏನು ಮಾಡ್ಬೇಕು ಗೊತ್ತಲ್ಲ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಜರ್ನಿನ ನೋಡೋಕ್ಕೆ. ಲೈಕ್ ನೀವು ಯೂಟ್ಯೂಬರ್ ಆಗ್ತೀರಾ, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಕಾಮೆಂಟ್ ಮಾಡಿ.